ಹಾಯ್ ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಆವಾಗ ಇದು ಮಶ್ರೂಮ್ ಗ್ರೇವಿ ಮಾಡೋಕ್ಕೆ ಮಸಾಲೆ ಪೌಡ್ರ್ ಹಾಕಿದ್ದೆ. ಆ ಪೌಡ್ರ್ ಹೇಳಿಕೊಡ್ತೆ ಅಂತ ಹೇಳಿದ್ದೆ. ಇವಾಗ ಹೇಳ್ತಾ ಇದ್ದೆ, ಈ ರುಬ್ಬಾಕಿ ಸಾಂಬಾರು ಮಾಡ್ತಾರಲ್ಲ ಅವರಿಗೆಲ್ಲ ತುಂಬ ಈಸಿ ಆಗುತ್ತೆ. ಈ ಪೌಡ್ರ್ ಹಾಕಿದ್ರೆ ಆಯ್ತು. ಈ ಧನಿಯಾ ಹುರಿ, ಜೀರಿಗೆ ಹುರಿ, ಮೆಣಸು ಹುರಿ ಯಾವುದು ಕಷ್ಟನೇ ಇಲ್ಲ. ಈ ಲೋಟದಲ್ಲಿ ಹಾಕಿದ್ದು ನಾನು. ಈ ಲೋಟದಲ್ಲೇ 2 ಲೋಟ ಧನಿಯಾ ಹಾಕಿದ್ದೆ. ಇದೇ ಲೋಟದಲ್ಲೇ ಮುಕ್ಕಾಲು ಲೋಟ ಜೀರಿಗೆ ಹಾಕಿದ್ದೆ. ಮೆಣಸಿನ್ಕಾಳು ಒಂದು 2 ಸ್ಪೂನ್ ಇದೆ, ಮೆಂತೆ ಒಂದು 2 ಸ್ಪೂನ್ ಇದೆ, ಜೀರಿಗೆ ಸಾಸಿವೆನೂ ಒಂದು 2 ಸ್ಪೂನ್ ಹಾಕಿದ್ದೆ. ಈ ಅರಿಶಿನ ಒಂದು ಮುಕ್ಕಾಲು ಟೀ ಸ್ಪೂನ್ ಇದೆ. ಇಷ್ಟು ಹಾಕ್ಕೊಂಡು ಡ್ರೈ ಆಗಿ ರೋಸ್ಟ್ ಮಾಡ್ಕೊಬೇಕು. ನೀವು ಒಂದು ತಿಂಗಳಿಟ್ರು ಹಾಳಾಗಲ್ಲ. ಮತ್ತು ಫ್ರಿಜ್ಜಲ್ಲಿ ಇಡಬೇಕಂತನೂ ಇಲ್ಲ, ಹೊರಗಡೆನೇ ಇಡ್ಬೋದು. ಡ್ರೈ ರೋಸ್ಟ್ ಮಾಡಿ ಪೌಡ್ರು ಮಾಡ್ಕೊಳ್ಳಿ. ತೋರಿಸ್ತೀನಿ ಆಮೇಲೆ ಹೇಗಾಗಿದೆ ಅಂತೇಳಿ. ತುಂಬ ಈಸಿ, ಅಡುಗೆನೂ ಬೇಗ ಆಗಿಬಿಡುತ್ತೆ. ಈ ಥರ ಆಗಿದೆ ನೋಡಿ. ಈ ಥರ ಪೌಡ್ರು ಮಾಡಿದ್ರೆ ಸಾಕು. ವೆಜ್ಜಿಗೂ ಹಾಕ್ಬೋದು, ನಾನ್ ವೆಜ್ಜಿಗೂ ಹಾಕ್ಬೋದು, ಎಲ್ಲದಕ್ಕೂ ಹಾಕ್ಬೋದು. ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಕ್ಷಣ ಬರುತ್ತೆ ಎಲ್ಲ ವಿಡಿಯೋ. ತುಂಬ ಈಸಿಯಾಗಿರೋದೇ ಎಲ್ಲ ಹೇಳ್ಕೊಡ್ತೀನಿ ನಾನು. ಎಲ್ಲರೂ ನೋಡಿ. ಬಾಯ್ ಬಾಯ್.